ನಮಸ್ಕಾರ. ಇದು ಕೇರಳ ರಾಜ್ಯದ ಬದಿಯಡ್ಕ ಕುಂಬಳೆ ಹೋಗುವ ರಸ್ತೆ. ಈ ರಸ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಈ ರಸ್ತೆಯಾಗಿ 8 ವರ್ಷ ಕಳೆದಿದೆ ನೋಡಿ, ಯಾವ ರೀತಿ ಇದೆ ನೋಡಿ ರಸ್ತೆ. ನಿನ್ನೆ ಮೊನ್ನೆ ಇದ್ದ ಆದಾಗೆ ಕಾಣ್ತಾ ಉಂಟು ನೋಡಿ. ಇಲ್ಲಿಯ ಗುತ್ತಿಗೆದಾರರು 15 ವರ್ಷದ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂದರೆ 15 ವರ್ಷದ ಗ್ಯಾರಂಟಿ. ನೋಡಿ ಯಾವ ರೀತಿ ಇದೆ ನೋಡಿ ಈ ರಸ್ತೆ ನೋಡಿ. ನಮ್ಮ ಮಂಗಳೂರಲ್ಲಿ 15 ವರ್ಷ ಬಿಡಿ, 6 ತಿಂಗಳು ಒಳಗೆ ರಸ್ತೆ ಎದ್ದುಕೊಂಡು ಹೋಗಿ ಗುತ್ತಿಗೆದಾರನ ಜೇಬು, ಅಧಿಕಾರಿಗಳ ಜೇಬು, ರಾಜಕೀಯ ಪಕ್ಷಗಳ ಫಂಡಿಗೆ ಹಣ ಹೋಗ್ತಾ ಉಂಟು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ರಸ್ತೆ. 8 ವರ್ಷ MLA ಫಂಡಿಂದ ಮಾಡಿದಂಥ ರಸ್ತೆ ನೋಡಿ. ಆ ರಸ್ತೆಯಲ್ಲಿ ನೀರು ನಿಲ್ಲದ ಹಾಗೆ ವ್ಯವಸ್ಥೆ ಮಾಡಿಕೊಂಡು, ನೀರು ಹರಿದು ಹೋಗುವಂಥ ವ್ಯವಸ್ಥೆ ಮಾಡಿ, ಡಾಮಾರು ಹಾಳಾಗದಂತೆ ಮಾಡಿದಂಥ ವ್ಯವಸ್ಥೆ, ಒಳ್ಳೆ ಪ್ರೆಸ್ಸಿಂಗ್ ಮಾಡಿದಂಥ ವ್ಯವಸ್ಥೆ ನೋಡಿ. ನಾಚಿಕೆ ಆಗಬೇಕು ನಮ್ಮ ಮಂಗಳೂರಿನ ಗುತ್ತಿಗೆದಾರರಿಗೂ ಅಧಿಕಾರಿಗಳಿಗೂ ನೋಡಿ. ಎಲ್ಲ ಉನ್ನತ ಅಧಿಕಾರಿಗಳು, ಸರ್ಕಾರದ ಮಂತ್ರಿಗಳು ಎಲ್ಲ ಬರ್ತಾರೆ, ಆಮೇಲೆ ದೊಡ್ಡ ದೊಡ್ಡ ಉದ್ಯಮ ಬರ್ತಾರೆ, ಅವ್ರಿಗೆ ಕೂಡ ನಾಚಿಕೆ ಆಗಬೇಕು ನೋಡಿ. ಕೇರಳ ಅಂದರೆ ಏನು ನೋಡಿ, ನಾವು ಕೇರಳ ಅಂತ ಹೇಳಿದ್ರೆ ಅಭಿವೃದ್ಧಿ ಇಲ್ಲ ಅಂತ ಹೇಳ್ತೇವೆ. ಆದರೆ ರಸ್ತೆಯಲ್ಲಿ ಯಾವುದೇ ವಿಷಯದಲ್ಲಿ ಆಗಲಿ, ಸರ್ಕಾರ ಕಚೇರಿಯಲ್ಲಿ ಆಗಲಿ ಒಳ್ಳೆ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ವಿಲೇಜ್ ಆಫೀಸ್ಗೆ ನಾವು ಹೋಗಿದ್ದೆವು. ವಿಲೇಜ್ ಆಫೀಸಲ್ಲಿ ಯಾವ ರೀತಿ ರೆಸ್ಪೆಕ್ಟ್ ಅಂತ ಹೇಳಿದರೆ ಅವರು ಪ್ರತಿಯೊಂದು ವಿಷಯವನ್ನು ಬಿಡಿಸಿ ಬಿಡಿಸಿ ಹೇಳ್ತಿದ್ದಾರೆ ನೋಡಿ. ನಾನು ಇವತ್ತು ತಾರೀಕು 8 ಬದಿಯಡ್ಕದ ಏರಿಯಾದಲ್ಲಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ರಸ್ತೆ ಇದೆ ನೋಡಿ. ನನಗೆ ಭಾಳ ಖುಷಿ ಆಯ್ತು. 15 ವರ್ಷ ಗ್ಯಾರಂಟಿ ಕೊಟ್ಟು, ಅಫಿಡಾವಿಟ್ ಕೊಟ್ಟು ಮುಖಾಂತರ ಗ್ಯಾರಂಟಿ ಕೊಟ್ಟ ಈ ರಸ್ತೆ, ಇದನ್ನು ನಾವು ಮರೆಯಬಾರ್ದು. ಕೇರಳ ಅಂತೇವೆ, ಕೇರಳ ಯಾವಾಗ ನೋಡಿದ್ರು ಗಲಾಟೆ ಆಗೋದು, ಜಗಳ ಆಗುವುದು ಅಂತ ಹೇಳ್ತಿದ್ದೇವೆ. ಆದರೆ ಕೇರಳದಲ್ಲಿ ಯಾವುದೇ ಗಲಾಟೆ ಜಗಳ ಆಗ್ತಾ ಇಲ್ಲ. ಉತ್ತಮ ವ್ಯವಸ್ಥೆಗೆ ಇಲ್ಲಿಯ ಜನ ಬೆಂಬಲ ಕೊಡ್ತಿದ್ದಾರೆ. ಹಾಗೆಯೇ ಇಲ್ಲಿಯ ಜನಪ್ರತಿನಿಧಿಗಳು ಕೂಡ ಬೆಂಬಲ ಕೊಡ್ತಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಮತದಾರ ಜನಪ್ರತಿನಿಧಿಯ ಕುತ್ತಿಗೆ ಹಿಡಿದು ಒಂದು ಗೋಡೆಗೆ ದಬ್ಬಿಡ್ತಾನೆ ನೋಡಿ ಈ ರಸ್ತೆಯನ್ನು. ಇಂಥ ರಸ್ತೆ ನಮ್ಮ ನಮ್ಮ ಮಂಗಳೂರಲ್ಲಿ ಆಗಬೇಕಂತೇಳಿ ನನ್ನದೊಂದು ಆಶಯ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಜನರನ್ನು ಎಚ್ಚರಿಸುವಂಥ ವ್ಯವಸ್ಥೆ ಆಗಬೇಕು. ನಮಸ್ಕಾರ. ಎಂ ದಿವಾಕರ್ ರಾವ್, ಮಂಗಳೂರು.